ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತಿನ ವಿಡಿಯೋದಲ್ಲಿ ನಾನು ಆ, ಒಂದು ಮ್ಯಾಟರ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಒಂದಲ್ಲ ಎರಡು ಮ್ಯಾಟರ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನವೇ ಆಗಿತ್ತು ವಿಡಿಯೋ ಮಾಡೋಕ್ಕಾಗ್ತಾ ಇದ್ದಿದ್ದಿಲ್ಲ, because ನಮ್ಮ ಆ, ಮಯುಗೆ ತುಂಬಾ ಫುಡ್ ಇನ್ಫೆಕ್ಷನ್ ಆಗಿ ಲೂಸ್ ಮೋಷನ್ ಆಗ್ತಾ ಆಗ್ತಾಯಿತ್ತು. ಸೊ ಅದಕ್ಕೆ ಅವನಿಗೆ ಹುಷಾರಿಲ್ಲದ ಕಾರಣ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇದ್ದಿದ್ದಿಲ್ಲ. ಆ್ಯಂಡ್ ಎಸ್, ಅವನಿಗೆ ತೋರಿಸಿದ್ದಾಯಿತು, ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ತೊಗೊಂಡು ತೋರಿಸಿದ್ವಿ. ಸೊ ಇವತ್ತು ಇವತ್ತು ಹೋಗಿದ್ವಿ ಆ್ಯಕ್ಚುಲಿ ಡಾಕ್ಟರ್ ಹತ್ರ. ಆಮ್, ಅದೇ ಫುಡ್ ಇನ್ಫೆಕ್ಷನ್ ಆಗಿದೆ ಅಂತಂದು ಹೇಳಿ. ಫುಡ್ ಇನ್ಫೆಕ್ಷನ್ ಅನ್ನೋದಕ್ಕಿಂತ ವೈರಲ್ ಇನ್ಫೆಕ್ಷನ್ ಆಗ್ತಾಯಿದೆ ಅವನಿಗೆ. I mean fifteen days in back ಅವನಿಗೆ ಜ್ವರ ಬಂದಿತ್ತು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಸೊ ಅವಾಗಿಂದ ಸ್ವಲ್ಪ ಅವನು ಡಲ್ ಆದ. ಆವಾಗಿಂದ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಥರ ಆಗ್ತಾಯಿತ್ತು ಅವನಿಗೆ. ಆ ಫೈವ್ ಡೇಸ್ ಆದಮೇಲೆ ಜ್ವರ ಎಲ್ಲ ಕಮ್ಮಿ ಆಯಿತು. ಇವಾಗ ಒಂದು ತ್ರೀ ಡೇಸ್ ಹಿಂದೆ ಅವಳಿಗೆ ಅವನಿಗೆ ಲೂಸ್ ಮೋಷನ್ ಥರ ಆಗ್ತಾಯಿತ್ತು. ನಾವೇನೋ ದವಡೆ ಅಲ್ಲಿ ಬರ್ ಬರ್ತಾ ಇದೇನೋ ಅಂತಂದೇಳಿ ನಾನು ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಬಟ್ ಆದ್ರೂ ಒಂದು ಸೆರೆಲಸ್ ಅಂತಂದೇಳಿ ಟ್ಯೂಬ್ ಕೊಟ್ಟಿದ್ರು, ಅದನ್ನು ನಾನು ಹಾಕ್ತಾಯಿದ್ದೆ, ಅದು ಕೂಡ ಕಮ್ಮಿ ಆಗಿದ್ದಿಲ್ಲ. ಸೊ ಇವತ್ತು ಮತ್ತೆ ನಾನು ಡಾಕ್ಟರ್ ಹತ್ರ ತೋರಿಸಿದೆ. ಅವ್ರು ಹೇಳಿದರು ಅದೇ ವೈರಲ್ ಫೀವರ್ ಆಗಿತ್ತಲ್ಲ, ಸೊ ಅದರಿಂದ ಇನ್ಫೆಕ್ಷನ್ ಆಗಿ ಮತ್ತು ಇನ್ನೂ ಒಳಗಡೆ ಜ್ವರ ಇದೆ, ಸೊ ಅದಕ್ಕೆ ಆಗ್ತಾಯಿದೆ ಅಂತ ಹೇಳಿದರು. ನೆಕ್ಸ್ಟು ಬೇರೆ ಸಿರಪ್ ಎಲ್ಲ ಬರ್ಕೊಟ್ರು, ಮತ್ತು ಜ್ವರದ್ದು ಟ್ಯಾಬ್ಲೆಟ್ ಸಾರಿ ಸಿರಪ್ ಎಲ್ಲ ಬರ್ಕೊಟ್ಟಿದ್ದಾರೆ, ಹಾಕಿದ್ದೀನಿ. ಇವಾಗ ಮಲಗಿದ್ದಾನೆ ಅವನು. ಊಟ ನೆಟ್ ನೀಟಾಗೆ ಮಾಡಲ್ಲ, ಒಂದು ಸರಿಯಾಗಿ ಊಟನೇ ಮಾಡೋದಿಲ್ಲ. ಅದೇ ಒಂದು ಟೆನ್ಷನ್. ಇಬ್ಬರೂ ಮೇಂಟೈನ್ ಮಾಡಬೇಕಲ್ಲ. ಅವಳೇನೋ ಫೀಡ್ ಮಾಡ್ಕೋತಾಳೆ, ಮಲ್ಕೋತಾಳೆ, ಬಟ್ ಅವಳದು ಕೀಟ್ಲೆ ಜಾಸ್ತಿನೇ. ಇವಾಗ ಬೇರೆ ಉಲ್ಟಾ ಬೇರೆ ಆಗ್ತಾಳೆ, ಎಲ್ಲೂ ಬಿಟ್ಟು ಹೋಗಂಗಿಲ್ಲ. ಇವಾಗ ಉಲ್ಟಾ ಆಗ್ತಾ ಇದ್ದಾಳೆ. ಅಮ್ಮೋ ಓನವ್ವ ಓನಮ್ಮ. ಆ ಮಯು ಮಲಗಿದ್ದಾನೆ, ಇವಳು ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಎಸ್, ಬಿಗ್ ರಿವೀಲ್ ಅಂತ ಅಂದರೆ ಒಂದು ಮ್ಯಾಟ್ರ್ ಏನು ಅಂತಂದರೆ, ನನ್ನ ಮಗಳದ್ದು ಫೇಸ್ನ ರಿವೀಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾವಾಗ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ, ಇದೇ ಮಂತ್ ಸಿಕ್ಸ್ಟೀನ್ಗೆ ನಾನು ಅವಳ ಫೇಸ್ನ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ವೇಟ್ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನನಗೆ ಅವಳ ಜೊತೆ ವಿಡಿಯೋ ಮಾಡಲಿಕ್ಕೆ ತುಂಬಾ ಆಸೆ ಆಗ್ತಾಯಿದೆ. ಬಟ್ ಒಂದಿಷ್ಟು ರೀಲ್ಸ್ನ ನಾನು ಮಾಡಿದ್ದೀನಿ ಅವಳ ಜೊತೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ಸ್ಟಾದಲ್ಲೂ ಶೇರ್ ಮಾಡ್ತೀನಿ, ನನ್ನ ಅಕೌಂಟಲ್ಲಿ ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಯೂಟ್ಯೂಬ್ ಶಾರ್ಟ್ಸಲ್ಲೂ ನಾನು ಶೇರ್ ಮಾಡಿರ್ತೀನಿ. ಆ್ಯಂಡ್ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ ನಾನು, ಯೂಟ್ಯೂಬ್ ಬಗ್ಗೆ ಹಾಕೋಣ ನೆಕ್ಸ್ಟು ರಿವೀಲ್ ಮಾಡಿದ ಮೇಲೆ ಅಂತ ವಿಡಿಯೋ ಕೂಡ ಮಾಡ್ಕೊಂಡಿಟ್ಟಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆಗಲೇ ಉಲ್ಟಾ ಆದ್ಲು.
ಸ್ಮೈಲ್ ಮಾಡ್ತಾರೆ ಬರೀ. ನನ್ನ ನಾನು ಸ್ವಲ್ಪ ನಕ್ಕರೆ ಸಾಕು, ಹಂಗೆ ನಗ್ತಾಳವಳು. ನಾನು ನಿಜವಾಗ್ಲೂ ಅವಳ ಲೈಫಲ್ಲಿ ಬಂದಾದಮೇಲೆ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಅಂತ ಅನಿಸುತ್ತೆ ನನಗೆ. ಅಕ್ಕನೋ ಅಥವಾ ತಂಗಿನೋ ಅಥವಾ ನನ್ನ ಬೆಸ್ಟ್ ಫ್ರೆಂಡ್ ನನಗೆ ಲೈಫ್ ಲಾಂಗ್ ನನ್ನ ಜೊತೆ ಇರ್ ಇರ್ತಾಳೆ ಅನ್ನೋದು ಅವಳೊಬ್ಬಳೇ. ನನ್ನ ಅವಳೊಬ್ಳ ಮೇಲೆ ನನಗೆ ನಂಬಿಕೆ ಜಾಸ್ತಿ ನಿಜ. ಸೊ ಅದನ್ನು ಅವಳ ಬಗ್ಗೆ ಹೇಳಬೇಕಂದ್ರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಏನೇನೆಲ್ಲ ಅಂದ್ಕೊಂಡಿದ್ದೆ, ಏನೇನಾಯಿತು ಅಂತಂದೇಳಿ ನಾನು ಅವಳ ಫೇಸ್ ರಿವೀಲ್ ಮೂಲಕ ಅದೆಲ್ಲ ನಾನು ತಿಳಿಸ್ತೀನಿ ನಿಮ್ಮ ಮುಂದೆ. ಆ್ಯಂಡ್ ಎಸ್, ಅವತ್ತಿನ ದಿನ ಒಂದು ಮ್ಯಾಟರ್ ಆಯಿತು. ನೆಕ್ಸ್ಟು ನಾನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಚಾಲೆಂಜ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಡೈಲಿ ವ್ಲಾಗ್ನ ಮಾಡಿ three sixty five days without fail ನಾನು ಮಾಡಲೇಬೇಕು ಅಂತಂದೇಳಿ ಚಾಲೆಂಜ್ನ ತೊಗೋತೀನಿ. ಸೊ ಎಷ್ಟೇ ಕಷ್ಟ ಆದರೂ ನಾನು ವಿಡಿಯೋ ಮಾಡೇ ಮಾಡಬೇಕು. ಸೊ ಎಷ್ಟೇ ಕಷ್ಟ ಆದರೂ ನಾನು ಮಾಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದಿಂದನೇ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So three sixty five days Varamahalakshmi ಹಬ್ಬದಿಂದ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡೋಣ ನೋಡೋಣ ಅನ್ನೋದಲ್ಲ, ನಾನು ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅನ್ನೋದೊಂದು ನನ್ನ ಕಾನ್ಫಿಡೆಂಟು, ನನ್ನ ಚಾಲೆಂಜ್ ಅದು. ಸೊ ಅದಕ್ಕೆ ಅದನ್ನು ನಾನು ತಗೋತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದಿಂದನೇ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನನ್ನ ಅಪ್ಸ್ ಆ್ಯಂಡ್ ಡೌನ್ಸ್ ಏನೇನು ಬರುತ್ತೆ ಅಂತಂದೇಳಿ ನಾನು ನಿಮ್ಮ ಜೊತೆ ಡೈಲಿ ನಾನು ಏನೇ ಮಾಡಿದ್ರೂ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ವ್ಲಾಗ್ ಮೂಲಕ. ನೀವು ನನಗೆ ಸಪೋರ್ಟ್ ಮಾಡಬೇಕು. ನನಗೆ ತುಂಬ ಮುಖ್ಯವಾಗಿರೋದಂದರೆ ನೀವು ನನಗೆ ಸಪೋರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ನನ್ನಿಂದ ಏನೇ ಹೆಲ್ಪ್ ಇದ್ರೂ ನಾನು ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನನಗೆ ಏನು ಗೊತ್ತೋ ನಾನು ಅದನ್ನು ನಿಮ್ಮ ಜೊತೆ ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ನನಗೆ ಏನು ಗೊತ್ತಿದ್ರೂ ಒಂದು ಪರ್ಸೆಂಟು ನಾನು ಬಿಡಲ್ಲ, ನಿಮ್ಮ ಜೊತೆ ವಿಡಿಯೋ ಮೂಲಕ ಶೇರ್ ಮಾಡೇ ಮಾಡ್ತೀನಿ. ನಾನು ಏನು ಮಾಡಿದ್ರೂ, ನಾನು ಏನು ಏನು ತೊಗೊಂಡ್ರು, ಏನು ನನಗೇನು ಅನಿಸುತ್ತೋ ನಾನು ಅದನ್ನೆಲ್ಲ ನಾನು ವಿಡಿಯೋ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಎಸ್, ಅದನ್ನೆಲ್ಲ ನೀವು ನೋಡಿ ನನಗೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ನನಗೆ ನಿಮ್ಮ ಅನಿಸಿಕೆನ ತಿಳಿಸಿ. ಆ್ಯಂಡ್ ಕ್ವಶನ್ ಇದ್ದರೆ ಕ್ವಶನ್ಸ್ ಕೂಡ ಕೇಳ್ಬೋದು. ಯಾವ ಥರ ವಿಡಿಯೋ ಬೇಕು ಅಂತಂದೇಳಿ ನೀವು ಕೇಳ್ಬೋದು. ನಾನು ಖಂಡಿತವಾಗ್ಲೂ ಟ್ರೈ ಮಾಡಿ ಹಾಕಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೂ ಹೇಳಿ, ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಸೊ ಎಸ್, ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ಡೈಲಿ ವ್ಲಾಗ್ನ ಮಾಡ್ತಾಯಿರ್ತೀನಿ. ನನ್ನ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟು ಕಷ್ಟ ಆದ್ರೂ ನಾನು ಪ್ರತಿಯೊಂದೂ ನಾನು ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ. ಬಟ್ ಡೈಲಿ ಮಾರ್ನಿಂಗ್ ಸೆವೆನ್ ಇಲ್ಲ ಏಯ್ಟ್ ಓ ಕ್ಲಾಕಿಗೆ ನಿಮ್ಮ ನನ್ನ ವಿ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. ಸೊ ಏನಾದರೂ ನನಗೇನು ಗೊತ್ತು, ನನ್ನ ಪಾಸಿಟಿವ್ ಏನೇನು ಇರುತ್ತೋ ಅದನ್ನೆಲ್ಲ ಶೇರ್ ಮಾಡ್ತೀನಿ, ನೆಗೆಟಿವ್ನೂ ಶೇರ್ ಮಾಡ್ತೀನಿ. ಆ್ಯಂಡ್ ನನಗೆ ಏನೇನೆಲ್ಲ ಗೊತ್ತೋ ಅದನ್ನು ಇನ್ಫಾರ್ಮೇಷನ್ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಯ್ಯೋ, ಅಮ್ಮು ಆ ಕಡೆ ಹೋಗ್ತಾ ಇದ್ದಿಲ್ಲ, ಒಂದು ನಿಮಿಷ.
ಇವಾಗ ಅವಳು ಹಿಂಗೆ ಏನು ಪುಷ್ ಆಗ್ತಾಳೆ. ಅವಳು ಒಂದು ಸ್ವಲ್ಪ ಹಿಂಗೆ ಉಲ್ಟಾ ಮಲ್ಕೊಂಡು ಪುಷ್ ಆಗ್ತಾಳೆ. ಸೊ ಅದಕ್ಕೆ ಆ ಕಡೆ ಫುಲ್ ಇನ್ನೊಂದು ಸ್ವಲ್ಪ ಆಗಿದ್ರೆ ಮಂಚದಿಂದ ಬೀಳ್ತಾ ಇದ್ಲು. ಸೊ ಅದಕ್ಕೆ ಅವಳನ್ನ ಎಳ್ಕೊಂಬಿಟ್ಟೆ. ಎಸ್, ಹಾಂ, ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ಒಂದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಚಾಲೆಂಜ್ನ ತೊಗೊತೀನಿ. ಆ್ಯಂಡ್ ನಮ್ಮ ನನ್ನ ಮಗಳನ್ನ ಫೇಸ್ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ನನ್ನ ನನ್ನ ಚಾನಲ್ಗೆ ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಏನೇ ಮಾಡಿದ್ರೂ ತಪ್ಪು ತಪ್ಪಾಗಿ ಮಾಡಿದರೆ ನನ್ನ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನನಗೇನು ಗೊತ್ತೋ ನಾನು ಅದನ್ನು ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಳ್ತೀನಿ. ಆ್ಯಂಡ್ ಸೊ ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಹೇಗೆ ಬರುತ್ತೋ ಏನೋ ಅಂತ. Three sixty five days challenge ತೊಗೋತಾ ಇದ್ದೀನಲ್ಲ, ಸೊ ಅದಕ್ಕೆ ನನ್ನ ನನಗೆ ತುಂಬ ಜನ ಹೇಳ್ತಾಯಿದ್ರು ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಅಂತಂದು ಹೇಳಿ. ನನ್ನ ಸ್ಕಿನ್ ಕೇರ್ ಬಗ್ಗೆ ಆಗಿರಲಿ, ನಮ್ಮ ಬೇಬಿ ಕೇರ್ ಆಗಿರಲಿ, ಸೊ ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ಡೈಲಿ ವ್ಲಾಗ್, ಕುಕ್ಕಿಂಗ್ ವ್ಲಾಗ್ಸು, ನನ್ನ ವ್ಲಾಗ್ಸಲ್ಲಿ ಏನಿರುತ್ತೆ ಅಂದರೆ ಕುಕ್ಕಿಂಗ್ ವ್ಲಾಗ್ಸು ಡೈ ಮತ್ತು ಸ್ಕಿನ್ ಕೇರು, ಬೇಬಿ ಕೇರು, ನನ್ನ ಲೈಫ್ ಸ್ಟೈಲ್ ಬಗ್ಗೆ ಹೇಗಿರುತ್ತೆ. ಸೊ ಇದಷ್ಟು ನಾನು ಏನು ಎಕ್ಸೆಟ್ರಾ ಎಕ್ಸೆಟ್ರಾ ಇದಷ್ಟು ಇದೆಲ್ಲ ನಾನು ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು. ಖಂಡಿತವಾಗ್ಲೂ ನಾನು ಮಾಡಿ ಹಾಕೇ ಹಾಕ್ತೀನಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ವರೆಗೂ, I mean one ಇಯರ್ವರೆಗೂ ಗೊತ್ತಾಗುತ್ತಲ್ವ. Three sixty five days ಅಂದರೆ ಒನ್ ಇಯರ್ ಅಲ್ಲಿವರೆಗೂ ನಾನು ವಿತೌಟ್ ಫೇಲ್, ವಿತೌಟ್ ಮಿಸ್ಸಿಂಗ್ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸರಿನಾ? ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಡೈಲಿ ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. ನಾನು ಈ ವ್ಲಾಗ್ನ ನಾನು ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ, I mean ಮಂಗಳವಾರ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಗುರುವಾರದಿಂದ ಶುಕ್ರವಾರದಿಂದ ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ನಾನು ಶುಕ್ರವಾರ ಶೂಟ್ ಮಾಡಿದ್ರೆ ನಾನು ಶನಿವಾರ ಬೆಳಗ್ಗೆಯಿಂದ ಹಾಕ್ತೀನಿ. ಶನಿವಾರ ಇಲ್ಲಾಂದರೆ ಶುಕ್ರವಾರ ನೈಟ್ ಇಲ್ಲ, ಇಲ್ಲಾಂದರೆ ಶನಿವಾರ ಬೆಳಗ್ಗೆಯಿಂದನೇ ನಾನು ಹಾಕ್ತೀನಿ. ಇಲ್ಲ ಹಾಂ ಶನಿವಾರ ಬೆಳಗ್ಗೆಯಿಂದನೇ ಹಾಕ್ತೀನಿ. ಶನಿವಾರ ಬೆಳಗ್ಗೆಯಿಂದನೇ ಹಾಕ್ತೀನಿ. ಸೊ ಅವಾಗಿಂದ ನನ್ನ three sixty five days challenge start ಆಗುತ್ತೆ. ಆ್ಯಂಡ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ವರೆಗೂ ಎಂಡ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ಎಂಡ್ ಆಗುತ್ತೆ. ಆ್ಯಂಡ್ ಎಂಡ್ ಆದಮೇಲೂ ಕೂಡ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೋಡೋಣ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವ ಥರ ಇರುತ್ತೆ ನನ್ನ ಲೈಫಲ್ಲಿ ಅಂತಂದೇಳಿ. ಸೊ ಇದು ಒಂದು ನನಗೆ ಎಕ್ಸಾಮ್ ಇದ್ದಂಗೆ, ಇದು ರಿಸಲ್ಟ್ ಯಾವ ರೀತಿ ಬರುತ್ತೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಆದಮೇಲೆ ನಾನು ನೋಡೋಣ. ಸೊ ಎಸ್, ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಆ್ಯಂಡ್ ಏನು ಇಲ್ಲೇ ಇರ್ತೀರಾ ಏನೋ? ತಾತ ಮನೆಗೆ ಹೋಗ್ತೀಯಾ ಮತ್ತೆ? ತಾತ ಮನೆಗೆ ಹೋಗ್ತೀಯಾ? ಯಾಕೆ ಹೋಗ್ತೀಯಾ? ಹಾಂ ಹಾಂ ಹಂಗಂದ್ರೆ ಹಂಗಂದ್ರೇನು? ಎಸ್ ಗೈಸ್, ಇದು ನೆಕ್ಸ್ಟ್ ಡೇ. ಫೈನಲಿ ನಮ್ಮ ಮನೆಗೆ ಬಂದ್ವಿ. ಆ್ಯಂಡ್ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ ತವ್ರ ಮನೇಲಿ? ಯಾವತ್ತಿದ್ರೂ ಹೊರಗಿನವರೇ ಕೊಟ್ಟು ಮನೆ ಮದುವೆ ಆಗಿದ ಮೇಲೆ, ಒಂದು ಹೆಣ್ಣು ಮದುವೆ ಆಗಿದ ಮೇಲೆ ಯಾವತ್ತಿದ್ರೂ ಹೊರಗಿನವಳೆ. ಅವ್ರಿಗೂ ಕೂಡ ಬೇಜಾರು ಆಗ ಆಗದೇ ಇರೋ ಥರ ನಾವು ಇರಬೇಕಿತ್ತು. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ನನ್ನ ಮಕ್ಕಳು ಚಿಕ್ಕೋರಿದ್ದರು ಅಂತ ಅನ್ನೋದಕ್ಕೋಸ್ಕರ ನಾನು ಅಲ್ಲಿದ್ದೆ. ಬಟ್ ಇನ್ಮೇಲೆ ಓಕೆ, ಯಾರಿಗೂ ಕೂಡ ಮನ್ಸಿಗೆ ಬೇಜಾರು ಮಾಡೋಕ್ಕೆ ನನಗಿಷ್ಟ ಇಲ್ಲ. ಎಲ್ಲರೂ ಚೆನ್ನಾಗಿರಬೇಕು. ನಾ ಇಷ್ಟು ದಿನ ನನ್ನ ಮಕ್ಕಳು ಚಿಕ್ಕೋರಿದ್ದರು, ಸೊ ಅದಕ್ಕೆ ಹಿಂಗೆ ಏನೇ ಇದ್ರೂ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಇರೋಣ ಅಂತಂದೇಳಿ ಎಲ್ಲ ಸಹಿಸ್ಕೊಂಡಿದ್ದೆ. ಬಟ್ ಯಾವತ್ತಿದ್ರೂ ಕೆಲವ್ರಾಗಿರಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಎಷ್ಟೇ ದಿನ ಇದ್ರೂ ಮಗಳನ್ನ ಚೆನ್ನಾಗಿ ನೋಡ್ಕೊತಾರೆ ಕೊಟ್ಟಿದ ಮೇಲೆ. ಬಟ್ ಇನ್ನು ಕೆಲವರು ಇರ್ತಾರೆ, ಯಾವಾಗಿದ್ರೂ ಮಗ್ ಮಗಳು ಮದುವೆ ಆಗಿದ್ಮೇಲೆ ಯಾವಾಗಿದ್ರೂ ಹೊರ್ಗಿನೋಳೆ ಅಂತಂದೇಳಿ ಟ್ರೀಟ್ ಮಾಡ್ತಾರೆ. ಸೊ ಅದು ಆ್ಯಕ್ಚುಲಿ ಆ ಥರ ಎಲ್ಲ ಮನ್ಸಿಗೆ ಬರೋಷ್ಟು ದಿನ ಇರಬಾರ್ದು ನನ್ನ ಪ್ರಕಾರ. ನಾನು ಅರ್ಥ ಮಾಡಿಕೊಂಡೆ. It's okay. ನಾನು ನನಗೇನೂ ಕಮ್ಮಿ ಮಾಡಿಲ್ಲ, ನನ್ನ ಹಸ್ಬೆಂಡು ಏನೂ ಕಮ್ಮಿ ಮಾಡಿಲ್ಲ. ನಾವು ಚೆನ್ನಾಗೇ ಇದ್ದೀವಿ, ಇನ್ಮೇಲಿಂದ ಇನ್ನೂ ಚೆನ್ನಾಗಿರ್ತೀವಿ ನನ್ನ ಮಕ್ಳ ಜೊತೆಗೆ. ನನ್ನ ಮಕ್ಕಳು ಎಲ್ಲ ಅಲ್ಲಿಗೆ ಹೋಗ್ತಾ ಬರ್ತಾರೆ, ನಾನು ಹೋಗೋದು ಸ್ವಲ್ಪ ದಿನ ಕಡಿಮೆನೇ, ಇನ್ಮೇಲಿಂದ ಕಡಿಮೆನೇ ಮಾಡ್ತೀನಿ. ಏನೋ ಸ್ವಲ್ಪ ಮನ್ಸಿಗೆ ಬೇಜಾರಾಗ್ಬಿಟ್ಟಿದೆ, ಯಾಕೆ ಏನು ಅಂತಂದೇಳಿ ಬೇಡ. It's okay. ನನ್ನ ಮಕ್ಕಳು ನನಗೆ ಅಷ್ಟು ಬೇಗ ನನಗೆ ತಾಯಿ ಪ್ರೀತಿ ತಂದೆ ಪ್ರೀತಿ ಕೊಡೋಕ್ಕೆ ನನ್ನ ಇಬ್ಬರು ಮಕ್ಕಳು ಇದ್ದಾರೆ. ನಮ್ಮಪ್ಪ ನನಗೆ ಯಾವಾಗಿದ್ರೂ ನನಗೆ ಸಪೋರ್ಟ್ ಆಗಿದ್ದಾರೆ. ನನ್ನನ್ನು ಯಾವತ್ತೂ ಅವರು ದೂರ ಮಾಡಿಲ್ಲ, ನನಗೆ ಯಾವತ್ತೂ ಒಂದು ಮಾತು ಎಂದಿಲ್ಲ ಅವರು. ಬಟ್ ಹಂಗೆ ನಮ್ಮೋರು ಅನ್ನೋರೇ ನಮಗೆ ಜಾಸ್ತಿ ನೋವು ಕೊಡೋರು ಅಂತ ಹೇಳ್ತಾರಲ್ಲ, ಅದು ಮಾತ್ರ ನಿಜವಾಗ್ಲೂ ಸತ್ಯ, ಹಂಡ್ರೆಡ್ ಪರ್ಸೆಂಟು. ಎಸ್, ಇವತ್ತಿನ ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಇವಾಗ ಸಂಜೆ ನಾವು ಬಂದಿದ್ದೀವಿ ಮನೆಗೆ. ಇವಾಗ ಒಂದು ಸ್ವಲ್ಪ ಎಗ್ ರೈಸ್ ಮಾಡಿಕೊಡು ಅಂತ ಹೇಳಿದರು ನಮ್ಮ ಮನೆಯವರು. ತುಂಬ ದಿನ ಆಗಿತ್ತು ಎಗ್ ರೈಸ್ ಮಾಡು ಅಂತ ಹೇಳಿದರು. ಸೊ ಎಗ್ ರೈಸ್ ಮಾಡ್ತೀನಿ. ಆ್ಯಂಡ್ ಎಗ್ ಎಗ್ ತರೋಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಎಗ್ ರೈಸ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡಷ್ಟೇ. ಏನು ಇಬ್ಬರೇ ಇರ್ತೀವಿ, ಇಬ್ಬರು ಮಕ್ಕಳು ನೋಡ್ಕೊಳ್ಳೋದೇನು ವಜೆ ಆಗಲ್ಲ ನನಗೇನು. ಏನೋ ಚಿಕ್ಕವರಿದ್ದರು ಅಂತಂದೇಳಿ ಅಷ್ಟೇ ಅಲ್ಲಿದ್ದಿದ್ದು. ಅವ್ರಿಗೂ ಬೇಜಾರಾಗುತ್ತೆ, ನನ್ನ ಮಕ್ಕಳಿಂದ ಸ್ವಲ್ಪ ಖುಷಿ ಪಡಲಿ ಅನ್ನೋದಕ್ಕೋಸ್ಕರ ನಾನು ಅಲ್ಲಿದ್ದಿದ್ದು. ಮತ್ತು ಇನ್ಯಾವುದೇ ಇಂಟೆನ್ಷನ್ ಇಲ್ಲ. ನಾನು ಯಾರಿಗೂ ಏನೂ ಕೆಟ್ಟದ್ದು ಬಯಸೋದಿಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು. ನಾನು ಇಲ್ಲ ಅಂದ್ರೂ ಅವ್ರಿಗೂ ಕೂಡ ಒಳ್ಳೇದಾಗಲಿ.
ನಾನು ಚೆನ್ನಾಗೇ ಇರ್ತೀನಿ. ಮಯ್ಯೋ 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 ಅಮ್ಮ ಮಯ್ಯೋ ಅಮ್ಮಗೆ ಬೇ ನೋವಾಗುತ್ತೆ. ಇನ್ಮೇಲಿಂದ ಇವರಿಬ್ಬರು ದೊಡ್ಡವರಾದ್ರಲ್ಲ, ಸೊ ಇವರಿಬ್ರದ್ದು ಇವಾಗ ಜಗಳ ತೀರಿಸೋದೇ ಆಗುತ್ತೆ ಇನ್ಮೇಲೆ. ಸೊ ನಾನು ಹೇಳಿದ್ದೀನಲ್ವ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಎಸ್, ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವತ್ತೇ ನನ್ನ ಮಗಳದ್ದು ಕೂಡ ಫೇಸ್ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗಿರುತ್ತೆ. ನಾನು ಖಂಡಿತವಾಗ್ಲೂ ಅದೆಷ್ಟೇ ಕಷ್ಟ ಆಗಿರಲಿ, ಏನೇ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ನಾನು ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಲೈಕ್ ಕೊಡಿ. ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಅನಿಸಿಕೆ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. So thank you for watching. Love you all. Bye.